ಅತ್ಯುತ್ತಮ ಸ್ಪೆಷಲಿಸ್ಟ್ ಚಿಕಿತ್ಸೆ, ಪಾವಗಡದ ಮೊದಲ ಹೃದ್ರೋಗ ಚಿಕಿತ್ಸಾ ಕೇಂದ್ರ, ನುರಿತ ವೈದ್ಯರು ಸದಾ ಲಭ್ಯ, ಸದಾ ಆರೈಕೆ. ಪಾವಗಡ ಪಟ್ಟಣದ ಹೊಸ ಬಸ್ ನಿಲ್ದಾಣದ ಹಿಂಭಾಗದಲ್ಲಿರುವ ಬೂನ್ ಆಸ್ಪತ್ರೆಯು ಇತ್ತೀಚೆಗೆ ತನ್ನ ಆಸ್ಪತ್ರೆಯಲ್ಲಿ ಹೆರಿಗೆ ಆದಂಥವರಿಗೆ ನೂತನವಾದಂಥ ಒಂದು ತೆಂಗಿನ ಸಸಿಗಳನ್ನು ನೀಡುವುದರ ಮೂಲಕ ಪರಿಸರ ಸಂರಕ್ಷಣೆಗೆ ಮುಂದಾಗಿದ್ದಾರೆ. ಬನ್ನಿ, ಈ ಒಂದು ಬೂನ್ ಆಸ್ಪತ್ರೆಯ ಎಂ ಡಿಯವರು ಏನು ಹೇಳಿದ್ದಾರೆ ಅನ್ನೋದನ್ನು ನಾವೀಗ ಕೇಳೋಣ.
ಮಗು ಜೊತೆಯಲ್ಲಿ ನಾವು ಹಾಸ್ಪಿಟ್ಲ್ ಕಡೆ ವತಿಯಿಂದ ಕೊಡ್ತಾ ಇದ್ದೀವಿ. ಈ ನಾವು ಮಗು ಹೆಂಗೆ ಸಾಕ್ತೀರಾ ಅದಕ್ಕೆ ಆವಾಗ ಇದಕ್ಕೂ ಒಂದೊಂದು ಸ್ವಲ್ಪ ನೀರು ಹಾಕಿ ಇದಕ್ಕೂ ಸಾಕಿ, ಮಗು ದೊಡ್ಡದಾಗುವಾಗ ಇದು ಮ ಗಿಡನೂ ದೊಡ್ಡದಾಗುತ್ತೆ, ಆಮೇಲೆ ಈ ಪರಿಸರಕ್ಕೂ ಅನುಕೂಲ ಆಗುತ್ತೆ, ಮಗುಗೂ ಅನುಕೂಲ ಆಗುತ್ತೆ.
ಓಕೆ.
ನಮ್ಮ ಬೂನ್ ಹಾಸ್ಪಿಟ್ಲಲ್ಲಿ ಎಪ್ಪತ್ತೊಂಬತ್ತರಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಈಗ ಜ್ವರ ಕಾ ಚಳಿಗಾಲ ಮತ್ತು ಜ್ವರ ಸೀಸನ್ ಇರೋದರಿಂದ ಯಾವುದೇ ಕನ್ಸಲ್ಟೇಷನ್ ಫೀಸ್ ಇಲ್ಲದೆ ಫ್ರೀಯಾಗಿ ಚಿಕಿತ್ಸೆ ನೀಡ್ತಾ ಇದ್ದೀವಿ. ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಓಕೆ.
ನಾನು ಈ ಹಾಸ್ಪಿಟಲ್ ಎಮ್ ಡಿ ಬದ್ರುಜಮಾ ಖಾನಮ್ ಅಂತ. ನಾವು ಈ ಹಾಸ್ಪಿಟ್ಲ್ ಸ್ಟಾರ್ಟ್ ಮಾಡಿರೋದೇ ಒಂದು ಹಾಂ ಈ ಈಗ ನಾವು ನಮ್ಮ ಹಾಸ್ಪಿಟ್ಲಲ್ಲಿ ಡೆಲಿವರಿ ಆಗಿದ್ದು ಹುಟ್ಟಿದ್ದು ಮಗು ಜೊತೆಯಲ್ಲಿ ಒಂದು ಗಿಡ ಕೊಟ್ಟು ಕಳ್ಸೋಣ ಅಂತ ಯೋಚನೆ ಇತ್ತು.
ಒಂದು ನಿಮಿಷ.
ಅದರಲ್ಲಿ ನಾವು ತೆಂಗಿನ ಗಿಡ, ತೆಂಗಿನ ಸಸಿ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಯಾಕಂದರೆ ತೆಂಗಿನ ಸಸಿಯಲ್ಲಿ ತುಂಬ ಸಾಕಷ್ಟು ಸಾಕಷ್ಟು ಇದೆ. ಅದಕ್ಕೆ ಈ ಮಗು ಬೆಳೆಯೋ ಜೊತೆಯಲ್ಲಿ ಸ್ವಲ್ಪ ಕಾಳಜಿ ವಹಿಸಿದ್ರೆ ಪೇರೆಂಟ್ಸು ಆ ತೆಂಗಿನ ಸಸಿನೂ ದೊಡ್ಡದಾಗುತ್ತೆ, ಅದು ಪರಿಸರಕ್ಕೂ ಹೆಲ್ಪ್ ಆಗುತ್ತೆ. ಆಮೇಲೆ ಅವ್ರಿಗೊಂದು ಎಕನಾಮಿಕಲ್ಲಿನೂ ಮಗು ಬೆಳೆಯುವಾಗ ಅದಕ್ಕೂ ಒಂದು ಎಕನಾಮಿಕಲ್ ಸಪೋರ್ಟ್ ಆಗುತ್ತೆ. ಆ ದೃಷ್ಟಿಯಿಂದ ತೆಂಗಿನ ಸಸಿ ಕೊಡ್ತಾ ಇದ್ದೀವಿ ನಾವು.
ನಮ್ಮ ಹೆಸರು ಕಾರ್ತಿಕ್, ನನ್ನ ವೈಫ್ ಹೆಸರು ಸೌಂದರ್ಯ. ಇವರು ಫಸ್ಟ್ ಮಂತ್ ಕನ್ಸೀವ್ ಆದಾಗಿಂದನೂ ಮತ್ತು ನೈನ್ತ್ ವರ್ಕ್ ಡೆಲಿವರಿ ಆಗೋವರೆಗೂ ತುಂಬ ಕೇರ್ ತೊಗೊಂಡಿದ್ದಾರೆ. ಮತ್ತು ಇಲ್ಲಿ ಫೈವ್ ಡೇಸ್ ಇದ್ವಿ. ಫೈವ್ ಡೇಸ್ ಸಮೇತ ನಮ್ಗೆ ಹಾಸ್ಪಿಟಲ್ ಅಂತ ಇದೇ ಬರಲಿಲ್ಲ, ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ. ನೈಟ್ ಶಿಫ್ಟ್ ಡಾಕ್ಟರ್ಸ್ ಆಗಲಿ, ಮತ್ತು ಸ್ಟಾಫ್ ಆಗಲಿ, ಮತ್ತು ಸರ್ಜ ಆಪ್ರೇಷನ್ ಮಾಡಿರೋ ಪೂಜಾ ಮೇಡಮ್ ಆಗಲಿ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ಎಲ್ಲದಕ್ಕೂ. ಮತ್ತು ಎಮ್ ಡಿ ಮೇಡಮ್ ಅವರು ತುಂಬ ಸಪೋರ್ಟಿವ್ ಇದ್ದರು. ಮತ್ತು ಸ್ಟಾಫು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ.
ಗಿಡವನ್ನು ಈ ಮಗು ಜೊತೆಯಲ್ಲಿ ನಾವು ಹಾಸ್ಪಿಟ್ಲ್ ಕಡೆ ವತಿಯಿಂದ ಕೊಡ್ತಾ ಇದ್ದೀವಿ. ಈ ನಾವು ಮಗು ಹೆಂಗೆ ಸಾಕ್ತೀರಾ ಅದಕ್ಕೆ ಆವಾಗ ಇದಕ್ಕೂ ಒಂದೊಂದು ಸ್ವಲ್ಪ ನೀರು ಹಾಕಿ ಇದಕ್ಕೂ ಸಾಕಿ, ಮಗು ದೊಡ್ಡದಾಗುವಾಗ ಇದು ಮ ಗಿಡನೂ ದೊಡ್ಡದಾಗುತ್ತೆ, ಆಮೇಲೆ ಈ ಪರಿಸರಕ್ಕೂ ಅನುಕೂಲ ಆಗುತ್ತೆ, ಮಗುಗೂ ಅನುಕೂಲ ಆಗುತ್ತೆ.
ಓಕೆ.
ಬುಧವಾರ ಪಾವಗಡ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ದೇವರಾಜು ಅರಸು ಅವರ ನೂರ ಹತ್ತನೇ ಜನ್ಮ ದಿನಾಚರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡದ ಉಪನ್ಯಾಸಕರಾದ ದೊಡ್ಡಯ್ಯನವರು ದೇವರಾಜು ಅರಸು ಅವರ ಬಗ್ಗೆ ಮಾತನಾಡಿದ್ದಾರೆ.
ಒಂದು ಯೋಜನೆ ಅದು ಆಗಿನ ಕಾಲದಲ್ಲೇ ಅವ್ರು ಪ್ರಾರಂಭ ಮಾಡಿದರು. ಹಾಗೆಯೇ ಕಾಳಿ ನದಿ ಯೋಜನೆ, ಈಗ ಕಾಳಿ ನದಿ ಅಂತ ಏನು ಕರಿತೀವೋ ಅಣೆಕಟ್ಟು, ಆ ಕಾಳಿ ನದಿಗೆ ಅಣೆಕಟ್ಟನ್ನು ನಿರ್ಮಾಣ ಮಾಡಿದಂತಹ ಕೆಲಸವನ್ನು ಮಾಡಿದಂಥವರು ಅಂದರೆ ದೇವರಾಜ ಅರಸು ಸರ್ ಅವರು. ಹಾಗೆಯೇ ಭೂ ಸುಧಾರಣೆಗಳಲ್ಲಿ ಮುಖ್ಯವಾಗಿ ಪಶ್ಚಿಮ ಬಂಗಾಳ, ಕೇರಳ ಮತ್ತು ಕರ್ನಾಟಕ, ವಿಶೇಷವಾಗಿ ರಾಷ್ಟ್ರದಲ್ಲೇ ಈ ಮೂರು ರಾಜ್ಯಗಳಲ್ಲಿ ವಿಶೇಷವಾಗಿ ಈ ಒಂದು ಭೂ ಸುಧಾರಣಾ ಕಾಯ್ದೆಗಳನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥ ಕೆಲಸ ನಡೀತದೆ. ಅದರಲ್ಲಿ ಪಶ್ಚಿಮ ಬಂಗಾಳ ಮತ್ತು ಕೇರಳದಲ್ಲಿ ಎಡಪಂಥೀಯ ಸರ್ಕಾರಗಳಿರ್ತವೆ. ಇಲ್ಲಿ ಕ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೂ ಕೂಡ ತುಂಬ ವ್ಯವಸ್ಥಿತವಾಗಿ ಮತ್ತು ನಿಖರವಾಗಿ ಈ ಒಂದು ಗೇಣಿದಾರರಿಗೆ ಭೂ ಒಡೆತನದ ಹಕ್ಕನ್ನು ತಂದುಕೊಟ್ಟಂತಹ ಒಂದು ಧೀಮಂತ ನಾಯಕ ಅಂತ ಹೇಳಿದರೆ ದೇವರಾಜ ಅರಸು ಅವರು. ಅವ್ರಿಗೆ ಎರಡು ಆದ್ಯತೆಗಳಿರ್ತವೆ. ಒಂದು, ಹಿಂದುಳಿದ ವರ್ಗ ದಲಿತರಿಗೆ ರಾಜಕೀಯವಾಗಿ ಸಂಘಟನೆಯನ್ನು ಮಾಡ್ತಕ್ಕಂಥದ್ದು ಈ ಒಂದು ಹಿಂದುಳಿದ ವರ್ಗಗಳನ್ನು. ಹಾಗೇನೆ ಈ ಒಂದು ಹಿಂದುಳಿದ ವರ್ಗ ಮತ್ತು ದಲಿತರಿಗೆ ಆರ್ಥಿಕವಾಗಿ ಬಲವನ್ನು ತುಂಬಬೇಕು. ಆ ಬಲವನ್ನು ತುಂಬಿದರೆ ಇವರು ಶೈಕ್ಷಣಿಕವಾಗಿ ಸಂಘಟಿತರಾಗ್ತಾರೆ ಅಂತಕ್ಕಂಥ ಎರಡು ಆದ್ಯತೆಗಳನ್ನು ಇಟ್ಕೊಂಡು ಇವರು ರಾಜಕಾರಣವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ.
ಇನ್ನು ಇದೇ ವೇಳೆ ತಹಶೀಲ್ದಾರ್ ಡಿ ಎನ್ ವರದರಾಜು ಅವರು ಸಹ ಅರಸು ಅವರ ಬಗ್ಗೆ ಮಾತನಾಡಿದ್ದಾರೆ.
ಸುಮಾರು ಸುದೀರ್ಘವಾಗಿ ಸುದೀರ್ಘವಾಗಿ ಅವರು ರಾಜಕೀಯ ಜೀವನದಿಂದ ಹಿಡಿದು, ಸ್ಟಾರ್ಟಿಂಗ್ ಅವ್ರು ಹುಟ್ಟಿದಾಗಲಿಂದ ಹಿಡಿದು ರಾಜಕೀಯ ಜೀವನ ಆಗಿರ್ಬೋದು, ನೆಕ್ಸ್ಟ್ ಏನೇನು ನಡೀತು ಅವರ ಘಟನೆಗಳು ಅವರ ಬಗ್ಗೆ ಸುದೀರ್ಘವಾದ ತಮ್ಮ ಭಾಷಣವನ್ನು ಮಾಡಿರ್ತಾರೆ. ಆನಂತರ ಈಗ ಬಹಳ ಮುಖ್ಯವಾಗಿ ಮತ್ತೀಗ ಅವರು ಏನು ಆಡಳಿತಾವಧಿ ಮಾಡಿದ್ರು, ಅದರಲ್ಲಿ ಅವರು ಆಡಳಿತ ಅವಧಿ ಅದರಲ್ಲಿ ಇಂಪಾರ್ಟೆಂಟ್ ಬಹಳ ಮುಖ್ಯವಾಗಿ ಅಂತಂದ್ರೆ ಅವರು ಜಾರಿಗೆ ತಂದ ಅವರು ಏನೇನು ಜಾರಿಗೆ ತಂದಂತ ಕೆಲವು ಬಹಳ ಮುಖ್ಯವಾದವು ಅಂದರೆ ಅದರಲ್ಲಿ ಉಳುವವನೇ ಭೂಮಿಯ ಒಡೆಯ ಅಂತ ಒಂದು, ಆಮೇಲೆ ಜೀತ ಪದ್ಧತಿ ನಿರ್ಮೂಲನೆ ಮಾಡಿರೋದು, ಮಲವರ ಪದ್ಧತಿ ನಿರ್ಮೂಲನೆ ಮಾಡಿರೋವು, ಇವು ಪ್ರಮುಖವಾದ ವಿಷಯಗಳೇನಿದ್ದಾವೆ ಅವು ಬಹಳ ಜಾಸ್ತಿ ಎಫೆಕ್ಟ್ ಎಫೆಕ್ಟಿವ್ ಆಗಿ ನಮಗೆ ನಮ್ಮ ಕನ್ನಡದಲ್ಲಿ ಜಾರಿಗೆ ಬಂತು. ದೊಡ್ಡವರು ಹೇಳ್ದಂಗೆ ಅದರಲ್ಲಿ ಬಹಳ ಮುಖ್ಯವಾಗಿ ನಮಗೆ ಉಳುವವನೇ ಭೂಮಿಯ ಒಡೆಯ ಅಂತ ಮೊದಲು ಗೊತ್ತಿದೆ. ಯಾಕಂದರೆ ಬಹಳ ಹಿಂದೆ ಅಂದರೆ ಒಬ್ಬೊಬ್ಬ ಪ್ರತಿಯೊಬ್ಬ ಒಬ್ಬ ದೊಡ್ಡ ದೊಡ್ಡ ರೈತನ ಹತ್ರ ಮಿನಿಮಮ್ ಒಂದು ನಲವತ್ತು ಎಕರೆ, ಐವತ್ತು ಎಕರೆ, ಅರವತ್ತು ಎಕರೆ ಜಮೀನು ಇರೋದು. ಸುಮಾರು ಜನಗಳಿಗೆ ಜಮೀನೇ ಇರ್ತಿರ್ಲಿಲ್ಲ. ಅವರೆಲ್ಲರೂ ಸಹ ಅವ್ರು ಅವ್ರ ಹತ್ರ ಅವ್ರ ಜಮೀನ್ ಹತ್ರ ಹೋಗಿ ಅವರು ಜಮೀನ ಉಳುಮೆ ಮಾಡ್ತಾ ಇದ್ರು. ಅವರೆಲ್ಲರಿಗೂ ಸಹ ಅವ್ರಿಗೆಲ್ಲರಿಗೂ ಸಹ ಹಕ್ಕು ಕೊಟ್ಟಂತಹ ಮತ್ತೆ ಅವರೆಲ್ಲರಿಗೂ ಹಕ್ಕು ಮತ್ತೀಗ ಅವ್ರಿಗೆ ಖಾತೆಗಳು ಮಾಡೋದಕ್ಕೆ ಎಲ್ಲದಕ್ಕೂ ಅದೇ ಅದನ್ನೆಲ್ಲ ಎಫೆಕ್ಟಿವ್ ಆಗಿ ಜಾರಿ ಮಾಡಿದ್ದೆ ಅಂತಂದ್ರೆ ನಮ್ಮ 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 ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಡಿ ದೇವರಾಜ ಅರಸರವರು. ಅಷ್ಟೊಂದು ಎಫೆಕ್ಟಿವ್ ಆಗಿ ಯಾರೂ ಸಹ ಮಾಡಿಲ್ಲ. ಅವರು ಮಾಡಿದ ಈ ಕೆಲಸದಿಂದ ಇದು ಇವಾಗ ಸುಮಾರು ಎಲ್ಲರೂ ಸಹ ಯಾರ್ಯಾರು ಜಮೀನು ಇರಲಿಲ್ಲ ಆಗಿನ ಕಾಲದಲ್ಲಿ ಅವು ಎಲ್ಲರೂ ಸಹ ಇವಾಗ ಜಮೀನು ಜಮೀನು ಜಮೀನಿನ ಖಾತೆದಾರ ಆಗಿದ್ದಾರೆ, ಹೊಂದಿದ್ದಾರೆ, ಈಗ ಜೀವನ ನಡೆಸ್ತಾ ಇದ್ದಾರೆ. ಅವರಿಂದ ಆದ ನಂತರ ಅವ್ರ ಮಕ್ಕಳು ಮೊಮ್ಮಕ್ಕಳು ಸುಮಾರು ಜನರು ಎಲ್ಲರೂ ಸಹ ಸುಮಾರು ಜಮೀನು ಸಿಕ್ಕಿದೆ. ಅವಾಗ ನಮಗೆ ಇದು ಜಮೀನು ಲೀಸ್ ಬೇರೆ ತಂದ್ಕೊಟ್ರು. ಲೀಸ್ ಅಂದ್ರೆ ಇಷ್ಟು ಎಕರೆ ಜಮೀನು ಮಾತ್ರ ಇರಬೇಕು, ಅದಕ್ಕೆ ಹೆಚ್ಚಿಗೆ ಜಮೀನು ಇರಬಾರ್ದು ಅಂತ ಹೇಳಿ land reform land reforms act ಅಲ್ಲಿ ಅದನ್ನ ಜಾರಿ ತಂದಂತಹ ಜಾರಿ ತಂದಿದ್ದೆ ಡಿ ದೇವರಾಜ ಅರಸರವರು. ಆನಂತರ ಜೀತ ಪದ್ಧತಿ ನಮ್ಮೆಲ್ಲರಿಗೂ ಗೊತ್ತಿದೆ. ಜೀತ ಪದ್ಧತಿಯಲ್ಲಿ ಹೇಳ್ದಂಗೆ ಹಿಂದೆನೇ ಸುಮಾರು ಸುಮಾರು.
ಕಾರ್ಯಕ್ರಮದಲ್ಲಿ ಇಒ ಉತ್ತಮ್ ಮತ್ತು ಸಹಾಯ ಪ್ರಾಧ್ಯಾಪಕ ಕೆಂಪಯ್ಯ, ಪುರಸಭಾ ಮುಖ್ಯಾಧಿಕಾರಿ ಜಾಫರ್ ಶರೀಫ್, ಹಿರಿಯ ವಕೀಲರಾದ ನಾಗೇಂದ್ರಪ್ಪ ಮತ್ತು ಚನ್ನಮಲ್ಲಯ್ಯ, ತಾಲೂಕು ಬಿಸಿಎಂ ಅಧಿಕಾರಿ ಕುಮಾರ್ ಗೋಪಾಲಪ್ಪ, ನಿಲಯಪಾಲಕರಾದ ಮಂಜುನಾಥ್, ರೈತ ಸಂಘದ ಅಧ್ಯಕ್ಷರಾದ ನರಸಿಂಹರೆಡ್ಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯಲೋಕೆ, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.